Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಹೆಚ್ಚುವರಿ ಹಾಸಿಗೆನೂ ಇಲ್ಲ, ದಿಂಬು ಇಲ್ಲ. darshan ಕೇಳಿದ್ರಲ್ಲ, darshanಗೆ ನಿಜಕ್ಕೂ ಕೂಡ ಇವತ್ತು ಡಬಲ್ ಶಾಕ್. ಯಾಕಂತ ಹೇಳಿದ್ರೆ ಹಾಸಿಗೆನೂ ಹೆಚ್ಚುವರಿಯಾಗಿ ಕೊಡೋದಿಲ್ಲ, ದಿಂಬು ಕೊಡೋದಿಲ್ಲ, ಜೊತೆಗೆ ಬದಲಾವಣೆ ಮಾಡಲಿಕ್ಕೆ ಒಂದು ತಿಂಗಳಿಗೆ ಅವಕಾಶ ಇರುತ್ತೆ. ಬೆಡ್ಶೀಟ್ ಮತ್ತು ಬಟ್ಟೆಯನ್ನು ಬದಲಾವಣೆ ಮಾಡಲಿಕ್ಕೆ ಒಂದು ತಿಂಗಳಿಗೆ ಅವಕಾಶವನ್ನ ಮಾಡಿಕೊಡಲಾಗಿದೆ. ಕ್ವಾರಂಟೈನ್ ಸೆಲ್ನಿಂದ ಬೇರೆ ಸೆಲ್ಗೆ ಶಿಫ್ಟ್ ಮಾಡಲಿಕ್ಕೆ ಅವಕಾಶವನ್ನು ಕೊಟ್ಟಿದ್ದಾರೆ. ಜೈಲಾಧಿಕಾರಿಗಳಿಗೆ ಅವಕಾಶವನ್ನ ಸೆಷನ್ಸ್ ಕೋರ್ಟ್ ಕೊಟ್ಟಿದೆ. ಹಾಸಿಗೆ ದಿಂಬಿಗಾಗಿ ಅನೇಕ ದಿನಗಳಿಂದಲೂ ಕೂಡ darshan ಮನವಿ ಮಾಡಿಕೊಳ್ತಾ ಬರ್ತಾ ಇದ್ದಾರೆ. ಹೆಚ್ಚುವರಿ ನನಗೆ ಹಾಸಿಗೆ ಕೊಡಿ, ಹೆಚ್ಚುವರಿ ದಿಂಬು ಕೊಡಿ ಅಂತ ಹೇಳಿ. ಅದಕ್ಕೆ ಕಾರಣ ಅಂತ ಹೇಳಿದ್ರೆ darshanಗೆ ಬೆನ್ನು ನೋವಿದೆ ಅಂತ ಹೇಳಿ. darshanಗೆ ಬೆನ್ನು ನೋವಿದೆ, ನನಗೆ ತೀವ್ರ ಮಟ್ಟದ ಬೆನ್ನು ನೋವಿದೆ, ಹೀಗಾಗಿ ಈಗ ಕೊಟ್ಟಿರುವಂತಹ ಹಾಸಿಗೆ ಮತ್ತು ದಿಂಬನ್ನ ಬಳಸೋಕೆ ಆಗ್ತಾ ಇಲ್ಲ, ಬಳಸಿದಷ್ಟು ಬೆನ್ನು ನೋವು ಜಾಸ್ತಿ ಆಗ್ತಾ ಇದೆ, ಹೀಗಾಗಿ ನನಗೆ ಹೆಚ್ಚುವರಿಯಾಗಿ ಹಾಸಿಗೆ ದಿಂಬು ಕೊಡಿ ಅಂತ ಹೇಳಿ ಹಲವಾರು ಬಾರಿ ಮಲ್ಟಿಪಲ್ ಟೈಮ್ಸ್ ಕೋರ್ಟ್ಗೆ ಅಪೀಲ್ ಮಾಡ್ತಾ ಇದ್ದಾರೆ. ಅನೇಕ ಬಾರಿ ಕೋರ್ಟ್ಗೆ ಮನವಿಯನ್ನ ಮಾಡಿಕೊಂಡಿದ್ರು ಕೂಡ ಇಲ್ಲಿವರೆಗೂ ಅದು ಸಕ್ಸಸ್ ಆಗಿಲ್ಲ, ಅವರಿಗೆ ಸಿಕ್ಕಿಲ್ಲ. ಅದಕ್ಕೆ ಕಾರಣ ಅಂತ ಹೇಳಿದ್ರೆ ಅವರಿಗೆ ಜೈಲಿನ ಮ್ಯಾನುವಲ್ ಪ್ರಕಾರ ಒಬ್ಬ ಆರೋಪಿಗೆ ಏನೆಲ್ಲ ಕೊಡಬಹುದೋ ಆ ಕನಿಷ್ಠ ಸೌಲಭ್ಯಗಳನ್ನ ಕೊಡಲಾಗ್ತಾ ಇದೆ. ಆ ಎಲ್ಲ ಸೌಲಭ್ಯಗಳನ್ನ ಕೊಟ್ಟ ನಂತರವೂ ಕೂಡ ಹೆಚ್ಚುವರಿಯಾಗಿ ಕೇಳುವಂತ ಅನಿವಾರ್ಯತೆ ಆ ಆರೋಪಿ ಮುಂದೆ ಕಾಣಿಸ್ತಾ ಇಲ್ಲ. ಅದೆಲ್ಲವೂ ಕೂಡ ಜೈಲಾಧಿಕಾರಿಗಳಿಗೆ ಬಿಟ್ಟಿತ್ತು ಅಂತ ಹೇಳಿ. ಜೊತೆಗೆ darshanಗೆ ಈಗ ಬಟ್ಟೆ ಮತ್ತು ಬೆಡ್ಶೀಟನ್ನು ಒಂದು ತಿಂಗಳಿಗೆ ಒಂದು ಸಲ ಬದಲಾವಣೆ ಮಾಡ್ಲಿಕ್ಕೆ ಅವಕಾಶ ಇದೆ. ಹೊಸಾದ್ ಕೊಡ್ತೀವಿ ಅಂತ ಹೇಳಿಲ್ಲ, ಹೊಸಾದ್ ಕೊಡಬೇಕು ಅಂತ ಕೋರ್ಟ್ ಹೇಳ್ತಾ ಇಲ್ಲ. ಇಲ್ಲಿ ಒಂದು ತಿಂಗಳಿಗೆ ಒಂದು ಸಲ ಈಗ ಹಾಸಿಗೆ ಹಾಸ್ಕೊಂಡಿರೋದು ಅಥವಾ ಹೊದಿಕೆ ಏನಿದೆ ಅದನ್ನು ಬದಲಾವಣೆ ಮಾಡಲಿಕ್ಕೆ ಒಂದು ತಿಂಗಳು. darshanಗೆ ಕೊಟ್ಟಿರುವಂಥ ಹಾಸಿಗೆ, ಹೊದಿಕೆ, ಬೆಡ್ಶೀಟನ್ನು ಒಂದು ತಿಂಗಳುಗಳ ಕಾಲ ಯೂಸ್ ಮಾಡಬೇಕು, ಅದಾದ ನಂತರ ಕೊಡಬೇಕು, ಮತ್ತೆ ಬದಲಾವಣೆ ಮಾಡ್ತಾರೆ. ಹೊಸದು ಕೊಡ್ತಾರೋ ಅಥವಾ ಇನ್ನೊಬ್ಬರು ಬಳಕೆ ಮಾಡಿದ್ದನ್ನು ವಾಶಿಗೆ ಹೋಗಿ ಕ್ಲೀನ್ ಮಾಡಿ ಅದನ್ನೇ ಕೊಡ್ತಾರೋ ಅದೆಲ್ಲವೂ ಕೂಡ ಜೈಲಧಿಕಾರಿಗಳಿಗೆ ಬಿಟ್ಟಿದ್ದು. ಮತ್ತೊಂದು ಇವತ್ತೇನಂತ ಹೇಳಿದ್ರೆ darshanಗೆ ಒಂದು ಸಮಾಧಾನ ಅಂದರೆ ಕ್ವಾರಂಟೈನ್ ಸೆಲ್ನಲ್ಲಿ darshanಅನ್ನು ಇರಿಸಲಾಗಿತ್ತು. ಕ್ವಾರಂಟೈನ್ ಸೆಲ್ ಇರಿಸಿದ್ದ ಕಾರಣಕ್ಕಾಗಿ darshanಗೆ ಅನೇಕ ಕಡೆಗಳಲ್ಲಿ ಯಾರೂ ಜನನೇ ಸಿಗ್ತಾ ಇರಲಿಲ್ಲ. ಅಂದರೆ darshan ಇದ್ದಂಥ ಜಾಗದಲ್ಲಿ ಜನನೇ ಇರ್ತಾ ಇರಲಿಲ್ಲ. darshanಗೆ ಒಂದು ರೀತಿ ನಾನು ಜನವಿಲ್ಲದ ಖಾಲಿ ಖಾಲಿ ಪ್ರದೇಶದಲ್ಲಿ ನಾನು ವಾಸವಿದ್ದೇನೆ ಎನ್ನುವ ರೀತಿಯ ಫೀಲಿಂಗ್ ಶುರುವಾಗಿತ್ತು. ಯಾಕೆಂತ ಹೇಳಿದ್ರೆ ಪ್ರತಿನಿತ್ಯವೂ ನಾಲ್ಕು ಗೋಡೆಗಳನ್ನು ನೋಡಬೇಕು, ಬಿಟ್ಟರೆ ಜೈಲಿನ ಪೊಲೀಸರನ್ನು ನೋಡಬೇಕು, ಜೈಲಿನ ಅಧಿಕಾರಿಗಳನ್ನು ನೋಡಬೇಕು ಹೊರತಾಗಿ ಬೇರೆ ಮನುಷ್ಯರ ಜಗತ್ತಿಗೆ ಸಂಪರ್ಕವಿಲ್ಲದ ರೀತಿಯಲ್ಲಿ ಬದುಕೋದಿದೆಯಲ್ಲ, ಅದು ಆ ಒಂದು ದೊಡ್ಡ ನಿರ್ವಾತವನ್ನು ಮನಸ್ಸಿನ ಒಳಗು ಜೊತೆಗೆ ಹೊರಗು ಆ ನಿರ್ವಾತ ಇದೆಯಲ್ಲ, ಖಾಲಿತನ ಇದೆಯಲ್ಲ, ಆ ಖಾಲಿತನ darshanಗೆ ಕಾಡ್ತಾ ಇತ್ತು. ಜೊತೆಗೆ ವಾಕಿಂಗ್ ಅವಕಾಶ ಕೊಡಿ ಅಂದರೆ ಅವರಿದ್ದ ಜಾಗದಲ್ಲಿ ಮಾತ್ರ ವಾಕಿಂಗ್ ಮಾಡ್ಲಿಕ್ಕೆ ಅವಕಾಶವನ್ನು ಕೊಟ್ಟಿದ್ರು. ಈಗ ಜೈಲಾಧಿಕಾರಿಗಳಿಗೆ ಹೇಳಿದ್ದಾರೆ. ಬೇರೆ ಸೆಲ್ಗೆ ಶಿಫ್ಟ್ ಮಾಡಲಿಕ್ಕೆ ಯಾವುದೇ ರೀತಿಯ ಸಮಸ್ಯೆ ಇಲ್ಲ ಅಂತ ಹೇಳಿ. ಮತ್ತೊಂದು ಕಡೆ ಅಕ್ಟೋಬರ್ 31ಕ್ಕೆ ದೋಷಾರೋಪವನ್ನು ಹೊರಿಸಲಾಗುತ್ತೆ. ಇಲ್ಲಿಯವರೆಗೂ ಆಗಿರುವಂಥ ಚಾರ್ಜ್ ಫ್ರೇಮ್ ಏನಿದೆ, ಈಗ darshan ವಿಚಾರಣಾಧೀನ ಖೈದಿಯಾಗಿದ್ದಾರೆ. ಈ ನಂತರ ದೋಷಾರೋಪ ಪಟ್ಟಿ ಹೊರಿಸಲಾಗುತ್ತೆ, ಟ್ರಯಲ್ಸ್ ನಡೆಸುತ್ತೆ. ವಾದ ಪ್ರತಿವಾದವನ್ನು ಆಲಿಸಿದ ನಂತರದಲ್ಲಿ darshan ದೋಷಿನ ನಿರ್ದೋಷಿನ ಅನ್ನೋದನ್ನ ಪ್ರೂವ್ ಮಾಡ್ತಾರೆ, ಅಥವಾ darshan ಜೋಶಿ ಅಥವಾ ದೋಷಿ ಅಥವಾ ನಿರ್ದೋಷಿ ಅನ್ನೋದು ಸಾಬೀತಾಗುತ್ತೆ. ಆ ನಂತರದಲ್ಲಿ ಕೋರ್ಟ್ ಯಾವ ತೀರ್ಮಾನವನ್ನು ತೆಗೆದುಕೊಳ್ಳುತ್ತೆ ಅನ್ನೋದನ್ನ ನೋಡಬೇಕಾಗಿದೆ.